ಗೆಳೆಯರೆ, punarvi edu sanskarಗೆ ಸ್ವಾಗತ ಸುಸ್ವಾಗತ. ವಾಮನನ ರೀತಿಯಲ್ಲಿ ಅತಿ ಎತ್ತರಕ್ಕೆ ಬೆಳೆದ ನಿರ್ದೇಶಕ, ಇಡೀ ಪ್ರಪಂಚವೇ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬಗ್ಗೆ ಮಾತನಾಡುವಂತೆ ಮಾಡಿದವರು ಹೆಸರಾಂತ ನಿರ್ದೇಶಕ Prashanthneel. ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಿರುವ, ಎಲ್ಲ ಇಂಡಸ್ಟ್ರಿಯವರು ಮಾತನಾಡಿಕೊಳ್ಳುತ್ತಿರುವ ಈ ನಿರ್ದೇಶಕ Prashanthneel ಯಾರು? ಇವರ ಹಿನ್ನೆಲೆಯಾದರೂ ಏನು? ಬನ್ನಿ, ಇವರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ, ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಗೆಳೆಯರೆ, Prashanthneel ಅವರು ನಮಗೆಲ್ಲರಿಗೂ ಚಿರಪರಿಚಿತವಾದ ಪ್ರೇಕ್ಷಣೀಯ ಸ್ಥಳಗಳನ್ನು ಒಳಗೊಂಡ ಹಾಸನ ಜಿಲ್ಲೆಯವರು. 1980 ಜೂನ್ 4ರಂದು Prashanthneel ರವರು ಶ್ರೀಮಂತ ಕುಟುಂಬ ವರ್ಗದಲ್ಲಿ ಜನಿಸ್ತಾರೆ. ಇನ್ನು ಇವರ ವಿದ್ಯಾಭ್ಯಾಸದ ಬಗ್ಗೆ ನೋಡೋದಾದ್ರೆ, ಓದಿನಲ್ಲಿ ಅತಿ ಬುದ್ಧಿವಂತರಾಗಿದ್ದ ಇವರು MBA ಪದವೀಧರರಾಗಿದ್ದಾರೆ. ಹಾಗೆಯೇ ರೋರಿಂಗ್ ಸ್ಟಾರ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? Prashanthneel ರವರ ಸಹೋದರಿಯೇ ಮುರಳಿಯವರ ಪತ್ನಿಯಾಗಿದ್ದಾರೆ. ಅಲ್ಲಿಂದ ಶ್ರೀಮುರಳಿ ಮತ್ತು Prashanthneel ಉತ್ತಮ ಸ್ನೇಹಿತರು ಕೂಡ ಆಗಿದ್ದಾರೆ. ಗೆಳೆಯರೆ, KGF Chapter 2 ಚಿತ್ರದ ಮೂಲಕ ಇಡೀ ವಿಶ್ವಕ್ಕೆ ಪರಿಚಯಗೊಂಡರಾದರೂ 2014ರಲ್ಲಿ ಬಿಡುಗಡೆಯಾದ ಉಗ್ರಂ ಚಿತ್ರದ ಮೂಲಕ ಕನ್ನಡಿಗರಿಗೆ ಪರಿಚಿತರಾಗ್ತಾರೆ. ಸುಮ್ಮನೆ Prashanthneel ರವರು ಒಂದು ದಿನ ಯೋಚಿಸಿ ಒಂದು ರೊಮ್ಯಾಂಟಿಕ್ ಆಗಿರುವ ಕಥೆಯನ್ನ ಸಿದ್ಧಪಡಿಸಿ ನೀನೇನೆ ಅವಳು ಎಂಬ ಶೀರ್ಷಿಕೆಯನ್ನ ಕೊಟ್ಟಿದ್ರು. ಆದರೆ ಆ ಕತೆ ಶ್ರೀಮುರಳಿ ಅವರ ಮ್ಯಾನರಿಸಂಗೆ ಒಗ್ಗುವುದಿಲ್ಲ ಎಂದು ತಿಳಿದು ಮತ್ತೊಮ್ಮೆ ಹೊಸ ಕಥೆಯೊಂದನ್ನ ಸಿದ್ಧಪಡಿಸುತ್ತಾರೆ. ಆ ಕಥೆಯೇ ಉಗ್ರಂ. ಕಥೆಯೆಲ್ಲ ರೆಡಿಯಾದ ನಂತರ Prashanthneel ಶ್ರೀಮುರಳಿ ಅವರನ್ನು ಭೇಟಿ ಮಾಡಿ, ನಿನಗೋಸ್ಕರ ಒಂದು ಕಥೆಯನ್ನು ರೆಡಿ ಮಾಡಿದ್ದೇನೆ, ಈ ಕಥೆ ನಿನಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅಂತ ಹೇಳಿದ್ರು. ಚಿತ್ರದ ಶೂಟಿಂಗ್ ಎಲ್ಲ ಪ್ರಾರಂಭವಾಗಿ ಅದ್ಭುತ ರೀತಿಯಲ್ಲಿ ಚಿತ್ರದ ಎಲ್ಲ ಕೆಲಸಗಳು ಮುಗಿದಿರುತ್ತೆ. ನಂತರ ಉಗ್ರಂ ಬಿಡುಗಡೆ ಆಗುವುದಕ್ಕಿಂತ ಮುಂಚೆ Prashanthneel ರವರನ್ನು ಇಂಡಸ್ಟ್ರಿಯಲ್ಲಿ ಆಡಿಕೊಂಡವರೇ ಹೆಚ್ಚು. ಹೊಸಬರನ್ನ ಕಟ್ಟಿಕೊಂಡು ಏನು ಕಡಿದು ಕಟ್ಟೆ ಹಾಕ್ತಾನೋ ಎಂದು ಚುಚ್ಚು ಮಾತುಗಳನ್ನು ಆಡ್ತಾ ಇದ್ರು. ಆದರೆ ಅದ್ಯಾವುದಕ್ಕೂ ಕಿವಿಗೊಡದೆ ಉಗ್ರಂ ಚಿತ್ರವು ಬಿಡುಗಡೆಯಾಗುತ್ತೆ. ಚಿತ್ರಕ್ಕೆ ನೆಗೆಟಿವ್ ಕಮೆಂಟ್ಸ್ ಬರಬಹುದು ಎಂದು ನಿರೀಕ್ಷಿಸಿದ್ದ Prashanthneel ಗೆ ಕಾದಿದ್ದು ಸರ್ಪ್ರೈಸ್. ಯಾಕಂದ್ರೆ ಪ್ರೇಕ್ಷಕ ಉಗ್ರಮನ್ನ ಅಪ್ಪಿ ಬಾಕ್ಸ್ ಆಫೀಸ್ನಲ್ಲಿ ಈ ಚಿತ್ರವು ಧೂಳೆಬ್ಬಿಸುತ್ತದೆ.
ಈ ಚಿತ್ರದ ಮೂಲಕ Prashanthneel ರವರು ನಿರ್ದೇಶನವನ್ನೇ ತಮ್ಮ ಫ್ಯಾಷನ್ ಆಗಿ ತೆಗೆದುಕೊಳ್ತಾರೆ. KGF Chapter 1ಕ್ಕೆ ಕತೆ, ಚಿತ್ರಕಥೆಯನ್ನ ಬರೆದು ಸ್ವತಃ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಈ ಒಂದು ಚಿತ್ರವು ತಮಿಳು, ತೆಲುಗು, ಹಿಂದಿ, ಕನ್ನಡ, ಮಲಯಾಳಂ ಭಾಷೆಗಳಲ್ಲಿ ಬಿಡುಗಡೆಯಾಗಿ ಅತ್ಯದ್ಭುತ ರೀತಿಯಲ್ಲಿ ಯಶಸ್ಸನ್ನ ತಂದುಕೊಟ್ಟ ಚಿತ್ರ ಇದಾಗಿದೆ. ಈ ಒಂದು ಚಿತ್ರದ ಮೂಲಕ ಕನ್ನಡ ಚಿತ್ರರಂಗವನ್ನ ಶಿಖರದೆತ್ತರಕ್ಕೆ ಕೊಂಡೊಯ್ದರು. ನಂತರ ಗೆಳೆಯರೆ, ಸುದೀರ್ಘ ಸಮಯ ತೆಗೆದುಕೊಂಡು KGF Chapter 2 ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಈಗಾಗಲೇ ಟೀಸರ್ ರಿಲೀಸ್ ಆಗಿ ಎಲ್ಲ ಇಂಡಸ್ಟ್ರಿಯವರು ಬೆಚ್ಚಿ ಬೆರಗಾಗುವಂತೆ 150+ ಮಿಲಿಯನ್ಗಿಂತ ವ್ಯೂಸ್ ಹೆಚ್ಚಾಗಿದೆ. ದಾಖಲೆ ಮೇಲೆ ದಾಖಲೆಯನ್ನ ಸೃಷ್ಟಿಸಿ ಕನ್ನಡ ಚಿತ್ರರಂಗದ ತಾಕತ್ತು ಈ ಚಿತ್ರದ ಮೂಲಕ ಇಡೀ ವಿಶ್ವಕ್ಕೆ ಗೊತ್ತಾಗುವಂತೆ Prashanthneel ಮಾಡಿದ್ದಾರೆ. ಇಷ್ಟೆಲ್ಲ ಸಾಧನೆಯ ಮೆಟ್ಟಿಲುಗಳನ್ನು ಏರುತ್ತಿರುವ ಇವರಿಗೆ ಅತ್ಯುತ್ತಮ ನಿರ್ದೇಶಕ ಎಂದು ಫಿಲ್ಮ್ಫೇರ್ ಅವಾರ್ಡ್, ಅತ್ಯುತ್ತಮ ಡೆಬ್ಯೂಟೆಂಟ್ ಡೈರೆಕ್ಟರ್ ಎಂದು ಸೈಮಾ ಅವಾರ್ಡ್, ಅತ್ಯುತ್ತಮ ನಿರ್ದೇಶಕ ಎಂದು Film Beat award, City Sign award, Zee Kannada ಹೆಮ್ಮೆಯ ಕನ್ನಡಿಗ ಅವಾರ್ಡ್ಗಳು ಲಭಿಸಿವೆ. ವೀಕ್ಷಕರೇ, ತೆಲುಗು ಖ್ಯಾತ ನಟ ಪ್ರಭಾಸ್ ಜೊತೆಯಲ್ಲಿ ಸಲಾರ್ ಚಿತ್ರವನ್ನು ನಿರ್ದೇಶಿಸುವುದಾಗಿಯೂ ಕೂಡ Prashanthneel ಘೋಷಿಸಿದ್ದಾರೆ. ಇದೇ ರೀತಿ ಕನ್ನಡ ಚಿತ್ರರಂಗದ ಕೀರ್ತಿ ಪತಾಕೆಯನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಲಿ ಅಂತ ಹೇಳ್ತಾ, Prashanthneel ರವರ ನಿರ್ದೇಶನವು ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.